ರಾತ್ರಿಯಿಂದ ಹಿಪ್ಪರಗಿ ಬಾಂದಾರದ ಗೇಟ್ ಕಿತ್ತು ಹೋಗ್ಯದ. ಆ ಕಾರಣಕ್ಕಾಗಿ ನಿನ್ನೆಯಿಂದ ಇಲ್ಲಿವರೆಗೆ ಒಂದು ಟಿ ಎಂ ಸಿ ನೀರ ಹಿಪ್ಪರಗಿ ಡ್ಯಾಮಿನಿಂದ ಖಾಲಿ ಆಗ್ಯದ. ಮತ್ತು ಇದಕ್ಕೆಲ್ಲ ಕಾರಣ ಅಂದ್ರ ಸರ್ಕಾರವೇ ಕಾರಣ. ಈಗ ಎರಡು ಮೂರು ವರ್ಷಗಳ ಹಿಂದೆ ಒಂದು ಗೇಟ್ ಇದೇ ರೀತಿ ಲಾಕ್ ಆಗಿತ್ತು. ಆ ಲಾಕ್ ಆದ ಗೇಟ್ಗೆ ಹಾಗೂ ಸಹಿತ ನೀರು ಬಿಟ್ಟು ಖಾಲಿ ಮಾಡಿ ಆ ಗೇಟನ್ನು ದುರಸ್ತಿ ಮಾಡಿರ್ತಕ್ಕಂಥದ್ದು ಅದ. ಅವಾಗ ನಾವು ಈ ಎಲ್ಲ ಇಂಜಿನಿಯರ್ಗೆ ನಾವು ಹೇಳಿದ್ದೀವಿ, ಈ ಎಲ್ಲ ಗೇಟ್ಗಳನ್ನು ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಾಯಿತು. ಇವು ಹತ್ತು ಎಂ ಎಂ ಥಿಕ್ನೆಸ್ ಇದ್ದಿದ್ದು ಐದು ಎಂ ಎಂ ಥಿಕ್ನೆಸ್ಗೆ ಬಂದು ನಿಂತವು. ಇದು ಕಾಲ ಕಾಲಕ್ಕೆ ಕಿತ್ತು ಹೋಗುವಂತಹ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಟೋಟಲ್ ಆಗಿ ಗೇಟ್, ಹೊಸ ಗೇಟ್ಗಳನ್ನು ಅಳವಡಿಸಲೇ ಮಾಡ್ರಿ ಅನ್ನುವಂಥದ್ದನ್ನ ನಾವು ಎಲ್ಲ ಈ ಇಂಜಿನಿಯರ್ಗೆ, ಚೀಫ್ ಇಂಜಿನಿಯರ್ಗೆ, ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆ ಟೈಮ್ದಾಗ ಅವರು ಮಂಜೂರು ಮಾಡೀವಿ, ಎಲ್ಲ ಗೇಟ್ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ನಮಗ ಸುಳ್ಳು ಸುಳ್ಳು ಹೇಳಿದಾರೆ. ಯಾವುದೂ ಗೇಟ್ ಚೇಂಜ್ ಮಾಡಿಲ್ಲ ಅವ್ರು. ಅವ್ರೇನ್ ಮಾಡ್ಯಾರಂದ್ರ ಆ ಕಲರ್ ಮಾಡ್ಯಾರ, ಅವತ್ತನ್ನ ಕಲರ್ ದುರಸ್ತಿ ಕಲರ ಗ್ರಿಸಿಂಗ ಅಟ್ಟ ಮಾಡ್ಯಾರ. ಈ ಕಲರ ಗ್ರಿಸಿಂಗ್ ಥಿಕ್ನೆಸ್ ಹೆಚ್ಚು ಮಾಡಕ್ ಆಗೋದಿಲ್ಲ. ಆದ್ದರಿಂದ ಸರ್ಕಾರ, ಇಲಾಖೆಯವರು ಅವರು ಮುತುವರ್ಜಿ ವಹಿಸಿ ಈ ಗೇಟ್ಗಳನ್ನ ಬದಲಾವಣೆ ಮಾಡಿ ರೈತರ ಹಿಪ ಹಿತ ಕಾಪಾಡುವಂತ ಕೆಲಸ ಮಾಡಬೇಕಾಗಿತ್ತು. ಅವರು ಮಾಡದೇ ಇರುವಂತ ಸಂಗತಿಯನ್ನ ನಾನು ಖಂಡಿಸ್ತೇನೆ ಅವ್ರಿಗೆ. ಈಗ ರೈತರನ್ನು ಸಾಯಿ ಹೊಡೆಯುವಂತ ಪ್ರಸಂಗ ಇಲಾಖೆಯವರು ಸರ್ಕಾರ ಕೂಡಿ ಮಾಡಾಕತ್ತದ. ನಿನ್ನೆ ಜಿಲ್ಲಾ ಮಂತ್ರಿಯವರು ಟೆಂಪ್ರರಿ ಆಗಿ ಭೇಟಿ ಹೋಗಿದರೆ ಒಂದು ನಿರ್ಣಯ ತಗೊಳ್ಳುವಂತ ಕೆಲಸ ಆಗಿಲ್ಲ. ಯಾವ ರೀತಿ ಹೊಸಪೇಟೆ ಯಾವ ಗೇಟ್ ತುಂಗಭದ್ರಾ ಅಣೆಕಟ್ಟಿನ ಗೇಟ್ಗಳು ಆಗಿತ್ತು, ಅದೇ ಸ್ಥಿತಿ ಹಿಪ್ಪರಗಿ ಗೇಟಿನೂ ಆಗ್ಯಾವ. ಇಲ್ಲಿ ಭಯಂಕರ ಸ್ಪೀಡ್ನಿಂದ ನೀರು ಹರಿಯೋದ್ರಿಂದ ಈ ನೀರಿನ ಒತ್ತಡಕ್ಕೆ ಯಾವ ಗೇಟನ್ನು ತಡೆಯಂಗಿಲ್ಲ. ಇವತ್ತು ಟೆಂಪ್ರರಿ ಇದನ್ನ ಎರಡು ದಿನದಾಗ ಇದನ್ನ ಬಂದ್ ಮಾಡ್ರೆ ಇನ್ನೊಂದು ಗೇಟ್ ಕಿತ್ತೋಗುವಂತ ಸಂಭವ ಅದ. ಆದ್ದರಿಂದ ಸರ್ಕಾರಕ್ಕೆ ನಾ ಒತ್ತಾಯ ಮಾಡ್ತೀನಿ, ಎಲ್ಲಾ ಗೇಟ್ಗಳನ್ನ ಮಂಜೂರು ಮಾಡಿ ಹೊಸ ಗೇಟ್ಗಳನ್ನ ಅಳವಡಿಸುವಂತ ಕೆಲಸ ಆದ್ರೆ ಮಾತ್ರ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ರೈತರಿಗೆ ನೀರು ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಹದಿನೈದು ನೇಮ್ ಏನದ, ಇಲಾಖೆ ನೇಮ್ ಏನದ, ಹದಿನೈದು ವರ್ಷಕ್ಕೊಮ್ಮೆ ಹಳೆ ಗೇಟ್ಗಳನ್ನ ಬದಲಾವಣೆ ಮಾಡುವಂತ ನೇಮದ. ಇವರು ಇಪ್ಪತ್ತಾರು ವರ್ಷ ಆದರೂ ಸಹಿತ ಒಂದು ಗೇಟ್ ಬದಲಾವಣೆ ಮಾಡಿಲ್ಲ.
ಆ ಕಾರಣಕ್ಕಾಗಿ ಮೂರು ವರ್ಷ ಹಿಂದೊಮ್ಮೆ ಕಿತ್ತು ಹೋಗ್ಯದ, ಈಗ ಮತ್ತೊಮ್ಮೆ ಕಿತ್ತು ಹೋಗ್ಯದ. ಬ್ಯಾಸಿಗೆ ಒಳಗ ಅನೇಕ ಹಳ್ಳಿಗಳ ಕುಡಿಯುವ ನೀರಿನ ಸಮಸ್ಯೆ ಆಗ್ತದ, ರೈತರ ಬೆಳೆಗಳ ಸರ್ವನಾಶ ಆಗ್ತಾವ. ಇದೆಲ್ಲಕ್ಕೂ ಹೊಣೆ ಸರ್ಕಾರ ಜವಾಬ್ದಾರಿ ತಗೋಬೇಕು. ಇದಕ್ಕೆ ಪರಿಹಾರ ಕೊಡುವಂತ ಕೆಲಸ ಆಗಬೇಕು ಒಂದು ವೇಳೆ ನೀರು ಹೋದ್ರ. ಆದ್ರಿಂದ ಈ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ತಕ್ಷಣ ಎಚ್ಚೆತ್ತು ಆ ನೀರಾವರಿ ಮಂತ್ರಿಗಳು ಇಲ್ಲಿ ಬರಬೇಕು. ಇಲ್ಲಿ ಬಂದು ಎಲ್ಲ ಅಧಿಕಾರಿಗಳನ್ನ ಸಭೆಯನ್ನ ಇಲ್ಲೇ ತೆಗೆದುಕೊಂಡು ಏನು ಪರಿಹಾರ ಮಾಡಬೇಕಾಗೈತ ತಕ್ಷಣ ಮಾಡುವಂತ ಕೆಲಸವನ್ನ ಮಾಡಬೇಕು. ಅದನ್ನ ಒತ್ತಾಯವನ್ನ ಮಾಡ್ತೀವಿ ನಾವು. ಒಂದು ವೇಳೆ ಆಗದಿದ್ರ ಎಲ್ಲಾ ರೈತರನ್ನ ಕರ್ಕೊಂಡು ನಾವು ಸರ್ಕಾರಿ ಆಫೀಸ್ಗಳ ಮುಂದೆ, ನೀರಾವರಿ ಆಫೀಸ್ ಮುಂದೆ ಹೋರಾಟ ಮಾಡುವಂತದ್ದನ್ನ ಆಗಬೇಕಾಗದ. ನೀವು ಕೇವಲ ಎಲ್ಲೋ ಬಲಾಢ್ಯ ಇರ್ತದ ಅಲ್ಲೇಟ ದುರಸ್ತಿ ಅಲ್ಲ, ಉತ್ತರ ಕರ್ನಾಟಕ ಜೀವನಾಡಿಯಾದ ಕೃಷ್ಣನ ಬಗ್ಗೆ ಅಲಕ್ಷ್ಯದ ನಿಮ್ಮದು. ತಕ್ಷಣ ಅಲ್ಲಿ ಉಪಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಇಲ್ಲಿ ಬಂದು ಎಲ್ಲ ಚೀಫ್ ಇಂಜಿನಿಯರ್ನು, ಎಂ ಡಿ ಅವ್ರನ್ನ ಇಲ್ಲಿ ಕರೆಸಿ ಇಲ್ಲೇ ಸಭೆ ಮಾಡಿ ಆದಷ್ಟು ಬೇಗನೆ ಇದು ಟೆಂಪ್ರರಿ ಉಗುಳು ಹಚ್ಚಿದಂಗೆ ಆಕತಿ. ಸ್ಟಾಪ್ ಲಾಕ್ ಗೇಟ್ಗಳನ್ನು ಹಾಕಿದ್ರ ಪರ್ಮನೆಂಟ್ ಹೊಸ ಗೇಟ್ಗಳನ್ನು ಅಳವಡಿಸಿಕೊಳ್ಳುವಂತ ಕೆಲಸ ಆಗ್ಬೇಕನ್ನುವಂತ ಒತ್ತಾಯವನ್ನ ಎಲ್ಲ ರೈತರ ರೈತರ ಪರವಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ತಕ್ಷಣ ನಾಳಿನ ನಾಳೆನೆ ಉಪಮುಖ್ಯಮಂತ್ರಿಗಳು ಇಲ್ಲಿ ಬಂದು ಏನು ಅನಾಹುತ ಆಗಿದೆ ಇಲ್ಲಿ ನಾವು ಕಾಣ್ತೀವಿ, ಕಣ್ಣಿಗೆ ಕಾಣ್ತದ ಯಾವ ಪ್ರಮಾಣದ ನೀರು ಹೋಗೈತೆ ಅನ್ನುವಂಥದ್ದನ್ನು. ಇದೇ ರೀತಿ ಹೋದ್ರ ಇನ್ನು ಎರಡು ಅಥವಾ ಮೂರು ದಿನದಾಗ ಸಂಪೂರ್ಣ ಹಿಪ್ಪರಗಿ ಡ್ಯಾಮ್ ಖಾಲಿ ಆಗ್ತದೆ. ಅದಕ್ಕಾಗಿ ರೈತರ ಕಾಳಜಿ ನಿಮಗಿದ್ರ ತಕ್ಷಣ ಬಂದ ಅದನ್ನು ದುರಸ್ತಿ ಮಾಡಿ ಹೊಸ ಗೇಟ್ಗಳಿಗೆ ಮಂಜೂರಾತಿ ಕೊಟ್ಟು ಹೊಸ ಗೇಟನ್ನು ಅಳವಡಿಸುವಂತ ಪ್ರಾರಂಭವನ್ನ ಈ ಇದೇ ಇದೇ ಬೇಸಿಗೆಯಲ್ಲಿ ಮಾಡಿ ಮುಗಿಸ್ಬೇಕನ್ನುವಂತ ಒತ್ತಾಯವನ್ನ ನಾನು ಮಾಡ್ತೇನೆ. ಒಂದು ವೇಳೆ ನೀವು ನಿರ್ಲಕ್ಷ್ಯ ವಹಿಸದ ನಿಮ್ಮ ನಿರ್ಲಕ್ಷ್ಯತನವನ್ನು ಖಂಡಿಸಿ ನಾವು ನೀರಾವರಿ ಆಫೀಸ್ ಮುಂದೆ ಒಂದು ಹೋರಾಟವನ್ನ ಕೈಗೊಳ್ಳಬೇಕಾಗ್ತದ ಅನ್ನುವಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೊಡಬಯಸ್ತೇನೆ. ನೋಡ್ರಿ, ತುಂಗಭದ್ರ ಆದ್ರೆ ಒಮ್ಮೆ ಮುಖ್ಯಮಂತ್ರಿ, ನೀರಾವರಿ ಮಂತ್ರಿ ಬಂದು ಹೋದ್ರಿ, ನಮ್ಮ ಹಿಪ್ಪರಗಿಗೆ ಯಾಕೆ ಬರಂಗಿಲ್ಲ ನೀವು? ಈಗ ಎರಡು ದಿವಸ ಆಯ್ತು ನೀರು ಹೋಗ್ಲಾಯ್ತು, ಈ ಈ ಪ್ರಮಾಣದ ನೀರು ಹೋಗೈತಿ ನೋಡ್ರಿ, ಇಲ್ಲಿ ಎಲ್ಲ ಏನೇನು ಹೋಗೈತಿ. ಇಟ್ಟು ನೀರು ಹೋದ್ರು ಸಹಿತ ಅಲಕ್ಷ್ಯ, ನಿರ್ಲಕ್ಷ್ಯ ತೋರಿಸುವಂತ ಕೆಲಸ ಸರ್ಕಾರಕ್ಕೆ ಮಾಡ್ತದ. ಅವ್ರ ನಿರ್ಲಕ್ಷ್ಯತನವನ್ನ, ತಾರತಮ್ಯ ನೀತಿಯನ್ನ ನಾನು ಉಗ್ರವಾಗಿ ಖಂಡಿಸ್ತೀನಿ. ತಕ್ಷಣ ಇವತ್ತಿಂದ ಇವತ್ತ ಬಿಟ್ಟು ಬಂದು ಇದಕ್ಕೆ ಪರಿಹಾರ ಕಂಡುಕೊಡುವಂತ ಕೆಲಸ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಧನ್ಯವಾದ.